ಹಾಯ್ ಫ್ರೆಂಡ್ಸ್, ನಾನು ಮಂಜುಶ್ರೀ. ನನ್ನ ಹೊಸ ವಿಡಿಯೋ ಮೂಲಕ ಮತ್ತೆ ನಿಮ್ಮ ಮುಂದೆ ಬಂದಿದ್ದೀನಿ. ದಯವಿಟ್ಟು ನನ್ನ ಚಾನಲ್ನ Subscribe ಮಾಡಿ, Share ಮಾಡಿ. ಇವತ್ತು ಇತಿಹಾಸದ ಅರ್ಥ ಮತ್ತು ವ್ಯಾಖ್ಯಾನ ಈ ಟಾಪಿಕ್ ಬಗ್ಗೆ ನೋಡ್ತಾ ಹೋಗೋಣ, ಕಲಿತಾ ಹೋಗೋಣ. ಇತಿಹಾಸದ ಅರ್ಥ. ಇತಿಹಾಸದ ಅರ್ಥ ಅಂದರೆ ಏನು? ಇದು ಮಾನವನ ಜ್ಞಾನದ ಶ್ರೇಷ್ಠ ಶಾಖೆಯಲ್ಲಿ ಒಂದಾಗಿದೆ. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಹಿಸ್ಟ್ರಿ ಎಂಬ ಪದ ಏನಿದೆ, ಇದು ಗ್ರೀಕ್ ಪದವಾದ ಗ್ರೀಕ್ ಪದವಾದ ಹಿಸ್ಟೋರಿಯಾ ಎಂಬ ಮೂಲ ಪದದಿಂದ ಬಂದಿದೆ ಅಂತ ಹೇಳ್ಬೋದು. ಹಾಗಂದರೆ ವಿಚಾರಣೆ ಅಥವಾ ತನಿಖೆ ಎಂಬ ಅರ್ಥವನ್ನು ಕೊಡುತ್ತೆ. ಹಾಗೆ ಸಂಸ್ಕೃತದಲ್ಲಿ ಇತಿಹಾಸ ಅಂದರೆ ಖಚಿತವಾಗಿ ಘಟಿಸಿದ ಘಟನೆ ಅಂತ ಅರ್ಥ. ಅಂದರೆ ಎಕ್ಸಾಕ್ಟಾಗಿ ಒಂದು ಘಟನೆ ಅಂಥ ಸಂದರ್ಭದಲ್ಲೇ ನಡೆಯಿತು ಅನ್ನುವಂಥ ಅರ್ಥವನ್ನು ಕೊಡುತ್ತೆ. ಅನ್ವೇಷಣೆಯೇ ಇತಿಹಾಸದ ಉದ್ದೇಶ. ಅಂದರೆ ಸತ್ಯದ ಅನ್ವೇಷಣೆಯೇ ಇತಿಹಾಸದ ಮೂಲ ಉದ್ದೇಶ ಆಗಿರುತ್ತೆ. ನಮ್ಮ ನೆಕ್ಸ್ಟ್ ಜನ್ರೇಷನ್ಗೆ ಆ ಘಟನೆಯ ಸತ್ಯಾನ್ವೇಷಣೆ ನೀಡೋದು ಇತಿಹಾಸದ ಉದ್ದೇಶ ಆಗಿರುತ್ತೆ. ವಿಶಾಲವಾದ ಅರ್ಥದಲ್ಲಿ ಇತಿಹಾಸ ಹೇಳೋದಾದರೆ ಮಾನವ ಜೀವನದ ಎಲ್ಲ ಆಯಾಮಗಳನ್ನು ಕುರಿತು ಇದು ಅಧ್ಯಯನ ಮಾಡುತ್ತೆ. ಇತಿಹಾಸವನ್ನು ವೈಜ್ಞಾನಿಕವಾಗಿ ಬರೆಯುವ ಕಲೆ ಮೊದಲು ವಿಕಸನಗೊಳಿಸಿದವರು ಯಾರಂದರೆ ಗ್ರೀಕರು. ಮೊದಲು ವಿಕಸನಗೊಳಿಸಿದವರು ಗ್ರೀಕರು ಅಂತ ಹೇಳಬಹುದು. ಇತಿಹಾಸವನ್ನು ಬರೆಯುವಲ್ಲಿ ಆರಂಭಿಸಿದವರು ಕೂಡ ಗ್ರೀಕರೇ ಮೊದಲಿಗರು. ಅವರು ಯಾರಪ್ಪ ಅಂದರೆ ಹೆರೋಡಟಸ್. ಹಾಗಾಗಿ ಇತಿಹಾಸದ ಪಿತಾಮಹ ಅಂತ ಯಾರನ್ನು ಕರಿತೇವೆ? ಹೆರೋಡಟಸ್. ಯಾಕೆ ಕರಿತೇವೆ? ಯಾಕಂದರೆ ಇತಿಹಾಸವನ್ನು ಒಂದು ಕಡೆ ಬರೆಯೋದಕ್ಕೆ ಪ್ರಾರಂಭಿಸಿದವರು ಮೊದಲಿಗರು ಯಾರಂದರೆ ಗ್ರೀಕರಾದ ಹೆರೋಡಟಸ್. ಹಾಗಾಗಿ ನಾವು ಇತಿಹಾಸದ ಪಿತಾಮಹವನ್ನು ಹೆರೋಡಟಸ್ ಎಂದು ಕರಿತೇವೆ. ಹಾಗಾದರೆ ಇತಿಹಾಸದ ವ್ಯಾಖ್ಯಾನಗಳು ಒಬ್ಬೊಬ್ಬರು ಒಂದೊಂದು ರೀತಿ ಕೊಡ್ತಾ ಹೋಗ್ತಿದ್ದಾರೆ. ಹಾಗಾದರೆ ಏನಂತ ನೋಡೋಣ ಬನ್ನಿ. ಈಗ ಇತಿಹಾಸದ ವ್ಯಾಖ್ಯಾನಗಳಲ್ಲಿ ಹೆರೋಡಟಸ್ನ ಬಗ್ಗೆ ಮೊದಲನೇದಾಗಿ ತಿಳ್ಕೊಳ್ತಾ ಹೋಗೋಣ. ಹೆರೋಡಟಸ್ ಇವನು ಶಾಲಿವಾಹನ ಶಕಪೂರ್ವ ಐದನೇ ಶತಮಾನದಲ್ಲಿ ಜೀವಿಸಿದಂತಹ ಗ್ರೀಕ್ ಇತಿಹಾಸಕಾರ. ಇವನು ಇತಿಹಾಸ ಮತ್ತು ಮಾನವಶಾಸ್ತ್ರಕ್ಕೆ ಗಣನೀಯವಾದಂತಹ ಕೊಡುಗೆಯನ್ನು ಸಲ್ಲಿಸಿದ್ದಾನೆ ಅಂತ ಹೇಳ್ಬೋದು. ಗ್ರೀಸ್ ಮತ್ತು ಪಶ್ಚಿಮ ಏಷ್ಯಾದಲ್ಲಿ ವ್ಯಾಪಕ ಸಂಚಾರ ಮಾಡಿದ ಹೆರೋಡಟಸ್ ಗ್ರೀಕ್ ನಗರ ರಾಜ್ಯಗಳ ಬಗ್ಗೆ ಅನೇಕ ಸಂಗತಿಯನ್ನು ಸಂಗ್ರಹಿಸ್ತಾನೆ. ಅವುಗಳನ್ನು ಒಂಬತ್ತು ಸಂಪುಟದಲ್ಲಿ ಬರೆದಿರ್ತಾನೆ.
ಅವುಗಳಲ್ಲಿ the history of Persian wars ಅಂದರೆ ಪರ್ಷಿಯನ್ ಕದನಗಳ ಇತಿಹಾಸ ತುಂಬ ಮುಖ್ಯವಾದದ್ದು. ಈ ಬುಕ್ಕಲ್ಲಿ ಏನಿದೆ ಅಂದರೆ ಗ್ರೀಕರು ಮತ್ತು ಪರ್ಷಿಯನ್ನ ನಡುವೆ ನಡೆದಂತಹ ಕದನದ ಬಗ್ಗೆ ಅವನು ಸವಿಸ್ತಾರವಾಗಿ ಬರೆದಿರ್ತಾನೆ. ಇದು ಇತಿಹಾಸದ ಆರಂಭಿಕ ಕೃತಿಯಾಗಿದೆ. ಹಾಗಾದರೆ ಹೆರೋಡೋಟಸ್ನ ಪ್ರಮುಖ ಕೃತಿ ಯಾವುದು ಅಂತ ಎಕ್ಸಾಮಲ್ಲಿ ಕೇಳಿದ್ರೆ ಯಾವ್ದು ಬರಿಬೇಕು? The history of Persian wars ಅಥವಾ ಪರ್ಷಿಯನ್ ಕದನಗಳ ಇತಿಹಾಸ. ಇವೆರಡೂ ವರ್ಡ್ಗಳನ್ನು ನೀವು ನೆನ್ಪಟ್ ನೆನ್ಪಿಟ್ಕೋಬೇಕಾಗತ್ತೆ. ಅಂದರೆ ಪರ್ಷಿಯನ್ ಕದನಗಳ ಇತಿಹಾಸ ಈ ಕೃತಿಯನ್ನು ಬರೆದವ್ರು ಯಾರು ಅಂತ ಕೇಳ್ಬೋದು, ಅಥವಾ the history of Persian wars ಯಾರು ಬರೆದಿದ್ದು ಅಂತಲೂ ಕೇಳ್ಬೋದು, ಅಥವಾ ಹೆರೋಡೋಟಸ್ನ ಪ್ರಮುಖ ಕೃತಿ ಯಾವುದು ಅಂತಲೂ ಹೇಳ್ಬೋದು, ಅಥವಾ the history of Persian wars ಯಾವ ವಿಷಯದ ಕುರಿತು ಬರೆದಿದ್ದಾರೆ ಅಂತಲೂ ಕೇಳಬಹುದು. ಯಾವ ವಿಷಯದ ಕುರಿತು ಬರೆದಿದ್ದಾರೆ? ಇದರಲ್ಲಿ ಗ್ರೀಕ್ ಮತ್ತು ಪರ್ಷಿಯನ್ನರ ನಡುವಿನ ಕದನದ ಕುರಿತು ಇದರಲ್ಲಿ ಬರೆದಿದ್ದಾರೆ. ಹಾಗಾದರೆ ಹೆರೋಡೋಟಸ್ನ ಪ್ರಕಾರ ಇತಿಹಾಸ ಅಂದರೆ ಏನು? ಇತಿಹಾಸ ಅಂದರೆ ಮುಂದಿನ ಪೀಳಿಗೆಯು ನೆನಪಿಡಬೇಕಾದಂತಹ ಮಹಾನ್ ವೀರರ ಅಥವಾ ಮಹತ್ವಪೂರ್ಣವಾದ ಘಟನೆಗಳ ದಾಖಲೆಯೇ ಇತಿಹಾಸ. ಅಂದರೆ ಇವ್ರ ಪ್ರಕಾರ ಏನು ಹೇಳಿದ್ದಾರೆ ಇವರು? ಮುಂದಿನ ಪೀಳಿಗೆ, ನಮ್ಮ ಜ ನೆಕ್ಸ್ಟ್ ಜನ್ರೇಷನ್ ಏನಿದೆ ಅವರು ನೆನಪಿಡಬೇಕಾದಂತಹ ಮಹಾನ್ ವೀರರ ಅಥವಾ ಆ ಒಂದು ಮಹತ್ವಪೂರ್ಣವಾದ ಘಟನೆಗಳ ದಾಖಲೆ ಏನಿದೆ ಅದನ್ನೇ ಇತಿಹಾಸ ಅಂತ ಹೇಳಿದ್ದಾರೆ. ಅಂದರೆ ಇವರು ಭವಿಷ್ಯದ ತಲೆಮಾರುಗಳ ಮಹಾನ್ ವ್ಯಕ್ತಿಗಳ ಸಾಧನೆ ಅಥವಾ ಮಹತ್ವಪೂರ್ಣ ಘಟನೆಗಳ ಮೇಲೆಯೇ ಅವರು ಮೇನ್ ಫೋಕಸ್ ಮಾಡಿ ಇತಿಹಾಸದ ಬಗ್ಗೆ ಅಧ್ಯಯನವನ್ನು ಮಾಡಿದರು ಅಂತ ಹೇಳಬಹುದು. ನೆಕ್ಸ್ಟ್ ನೋಡ್ತಾ ಹೋದರೆ ಅಗಸ್ಟೈನ್ ಇವರೊಬ್ಬರು ಕ್ರಿಶ್ಚಿಯನ್ ಸಂತ ಹಾಗೂ ಚಿಂತಕ. ಈತ ಮಧ್ಯಕಾಲೀನ ಯುಗದ ಚರ್ಚಿನ ಶ್ರೇಷ್ಠ ಇತಿಹಾಸಕಾರ ಆಗಿರ್ತಾರೆ. ಈತನ the city of god ಕೃತಿ ಪ್ರಪಂಚದ ಪ್ರಸಿದ್ಧ ಕೃತಿಯಲ್ಲಿ ಒಂದಾಗಿದೆ. ಇವರ ಪ್ರಕಾರ ಇತಿಹಾಸ ಅಂದರೆ ಇತಿಹಾಸವು ದೇವರು ಮತ್ತು ಸೈತಾನನ ನಡುವಿನ ಸಂಘರ್ಷದ ಕಥೆಯಾಗಿದೆ. ಅಂದರೆ ಅಂತಿಮವಾಗಿ ದೇವರು ಅಂದರೆ ಶಿಷ್ಟ, ಸೈತಾನ ಅಂದರೆ ದುಷ್ಟ. ಅಂದರೆ ಶಿಷ್ಟರು ದುಷ್ಟರ ಮೇಲೆ ಸಾಧಿಸುವಂತಹ ವಿಜಯದ ವಿಪರ್ಯಾಸವನ್ನೇ ಇತಿಹಾಸ ಅಂತ ಹೇಳ್ತಾರೆ. ಅಂದರೆ ಇವರು ಒಬ್ಬರು ಸಂತ ಅಥವಾ ಚಿಂತಕ ಆಗಿರೋದ್ರಿಂದ ಇತಿಹಾಸವನ್ನು ಧಾರ್ಮಿಕ ರೀತಿಯಲ್ಲೇ ಅವರು ಒಂದು ವ್ಯಾಖ್ಯಾನವನ್ನು ನೀಡ್ತಾರೆ.
ಅವರ ಬರವಣಿಗೆಯಲ್ಲೂ ಕೂಡ ಧಾರ್ಮಿಕತೆಗೆ ಪ್ರಾಧಾನ್ಯತೆ ನೀಡ್ತಾರೆ. ಅಂದರೆ ಪವಾಡಗಳು ಇದರ ಬಗ್ಗೆನೇ ಒಂದು ಪ್ರಾಧಾನ್ಯತೆ ನೀಡ್ತಾರೆ. ಮಾನವನ ಇತಿಹಾಸವು ದೇವರಿಂದ ಮಾರ್ಗದರ್ಶನಪಡಲಾಗಿದೆ ಅಂತ ಹೇಳ್ತಾರೆ ಅಥವಾ ನಂಬಿದ್ರು ಅವರು. ಮಧ್ಯಕಾಲೀನ ಯುರೋಪಿನ ಇತಿಹಾಸವು ಅನೇಕ ಶತಮಾನಗಳವರೆಗೆ ಪಾದ್ರಿಗಳ ಏಕಸ್ವಾಮ್ಯತೆಯಲ್ಲಿತ್ತು. ಇವರು ಜಾತ್ಯತೀತ ಮತ್ತು ಧಾರ್ಮಿಕ ಇತಿಹಾಸಗಳೆರಡನ್ನೂ ಒಂದು ಸಾಧನವಾಗಿ ಚರ್ಚಿನ ನಂಬಿಕೆಯನ್ನು ಜನಪ್ರಿಯಗೊಳಿಸಿದರು. ಅಂದರೆ ಜಾತ್ಯತೀತ ಮತ್ತು ಧಾರ್ಮಿಕ ಇವೆರಡೂ ಇತಿಹಾಸಗಳ ಒಂದು ಮೂಲ ಅಂಶ ಅಂತ ಅವರು ನಂಬಿದರು. Next Karl Marx. Karl Marx ಒಬ್ಬ ಜರ್ಮನಿಯ ತತ್ವಜ್ಞಾನಿಯಾಗಿರ್ತಾರೆ. ಈಗ ಕಾರ್ಲ್ ಮಾರ್ಕ್ಸ್ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಇವರೊಬ್ಬರು ಜರ್ಮನ್ ತತ್ವಜ್ಞಾನಿ, ಹಾಗೆ ಅರ್ಥಶಾಸ್ತ್ರಜ್ಞ, ಸಮಾಜ ಸಮಾಜಶಾಸ್ತ್ರಜ್ಞ, ಇತಿಹಾಸಕಾರ, ಪತ್ರಕರ್ತ ಮತ್ತು ಕ್ರಾಂತಿಕಾರಿ ಸಮಾಜವಾದಿಯಾಗಿರ್ತಾರೆ. ಸಮಾಜ ವಿಜ್ಞಾನಗಳು ಮತ್ತು ಸಮಾಜವಾದಿ ಚಳುವಳಿಗಳ ಬೆಳವಣಿಗೆಯಲ್ಲಿ ಈತನ ಚಿಂತನೆಗಳು ಪ್ರಮುಖ ಪಾತ್ರ ವಹಿಸಿರ್ತವೆ. ಈತನನ್ನು ಇತಿಹಾಸದಲ್ಲಿ ಪ್ರಖ್ಯಾತ ಅರ್ಥಶಾಸ್ತ್ರಜ್ಞ ಅಂತಲೇ ಪರಿಗಣಿಸಲಾಗಿದೆ. ಈತನ ಪ್ರಕಾರ ಇತಿಹಾಸ ಅಂದರೆ ಉಳ್ಳವರು ಮತ್ತು ಇಲ್ಲದವರ ನಡುವಿನ ವ್ಯತ್ಯಾಸ. ಅಂದರೆ ಇದ್ದವರು ಇಲ್ಲದೆ ಇದ್ದವರು, ಬಡವರು ಮತ್ತು ಶ್ರೀಮಂತರು ಅಲ್ವಾ? ಬಡವರು ಹಾಗೂ ಶ್ರೀಮಂತರ ನಡುವಿನ ಹೋರಾಟ ಏನಿದೆ ಅದನ್ನು ಇತಿಹಾಸ ಅಂತ ಅವರು ಕರೀತಾರೆ. ಅಂದರೆ ಶೋಷಣೆ ಮಾಡುವವರು ಮತ್ತು ಶೋಷ ಶೋಷಣೆ ಮಾಡಲ್ಪಡುವವರು, ಇವೆರಡರ ಇವರಿಬ್ಬರ ನಡುವಿನ ಸಂಘರ್ಷ ಏನಿದೆ ಅದನ್ನೇ ಇತಿಹಾಸ ಅಂತ ಕರೆದಿದ್ದಾರೆ. ಇವರ ಪ್ರಮುಖ ಕೃತಿಗಳು ಯಾವುದಂದರೆ ದಾಸ್ ಕ್ಯಾಪಿಟಲ್ ಮತ್ತು ಕಮ್ಯುನಿಸ್ಟ್ ಮ್ಯಾನಿಫೆಸ್ಟೋ, ಇವೆರಡು ಅವರ ಪ್ರಮುಖ ಕೃತಿ ಅಂತಲೇ ಹೇಳ್ಬೋದು. ನೆಕ್ಸ್ಟು ಜೆ ಬಿ ಬ್ಯೂರಿ. ಇವರು ಒಬ್ಬರು ಐರಿಷ್ ಇತಿಹಾಸಕಾರ ಆಗಿರ್ತಾರೆ ಮತ್ತು ವಿದ್ವಾಂಸ ಕೂಡ ಆಗಿರ್ತಾರೆ. ಇವರು ಕೇಂಬ್ರಿಡ್ಜ್ ವಿಶ್ವವಿದ್ಯಾಲಯದಲ್ಲಿ ಆಧುನಿಕ ಇತಿಹಾಸದ ಪ್ರಾಧ್ಯಾಪಕರಾಗಿ ಕೂಡ ಕೆಲಸ ಮಾಡ್ತಿರ್ತಾರೆ. ಜೆ ಬಿ ಬ್ಯೂರವರ ಪ್ರಕಾರ ಇತಿಹಾಸ ಅಂದರೆ ಒಂದು ವಿಜ್ಞಾನ, ಅದು ಹೆಚ್ಚು ಅಲ್ಲ ಕಡಿಮೆನೂ ಅಲ್ಲ, ಅದೊಂದು ಸೈನ್ಸ್ ಅಂತ ಅವರು ಹೇಳಿ ಅವರ ಪ್ರಕಾರ ಇತಿಹಾಸ ಅಂದರೆ ಒಂದು ಸೈನ್ಸ್, ಅದು ಹೆಚ್ಚು ಅಲ್ಲ ಕಡಿಮೆನೂ ಅಲ್ಲ. ಅವರು ಮತ್ತೊಂದು ವ್ಯಾಖ್ಯಾನ ಕೊಡ್ತಾರೆ, ಇತಿಹಾಸ ಒಂದು ಪ್ರಾಚೀನ ಕಲೆ ಮತ್ತು ವಿಜ್ಞಾನ ಆಗಿರೋ ಹೊರಟಿರುವಂತಹ ಇತ್ತೀಚಿನ ಆಕಾಂಕ್ಷಿ. ಇತಿಹಾಸ ಅಂದರೆ ಒಂದು ಪ್ರಾಚೀನ ಕಲೆ ಮತ್ತು ವಿಜ್ಞಾನ ಆಗೋದಕ್ಕೆ ಹೊರಟಿರುವಂತಹ ಇತ್ತೀಚಿನ ಆಕಾಂಕ್ಷಿ ಅಂತ ಹೇಳ್ತಾರೆ. ಇವರು ಇತಿಹಾಸವನ್ನು ಅಂಕಿ ಅಂಶಗಳ ಮೂಲಕ ಸಂಗ್ರಹಿಸಿಡಬೇಕು ಅಂತ ಹೇಳ್ತಾರೆ. ಅಂದರೆ ಆ ಥರ ಅವರು ವಿಮರ್ಶೆ ಮಾಡ್ತಾರೆ. ವಿಷಯವನ್ನು ವಿಮರ್ಶಾತ್ಮಕವಾಗಿ ಮೌಲ್ಯಮಾಪನ ಮಾಡಿ ಯಾವುದೇ ಪೂರ್ವಾಗ್ರಹ ಇಲ್ಲದೆ ಸತ್ಯವನ್ನು ಹೊರತರಬೇಕು ಅಂತ ಹೇಳ್ತಾರೆ. ಅಂದರೆ ಅದನ್ನು ಮೌಲ್ಯಮಾಪನ ಮಾಡಿ ಆ ಸತ್ಯವನ್ನು ಹೊರಗೆ ತರಬೇಕು, ಆ ಅಂತಹ ಇತಿಹಾಸ ನಮಗೆ ಬೇಕು ಅಂತ ಅವರು ಹೇಳ್ತಾರೆ. ಅಂದರೆ ಪ್ರಯೋಗದಿಂದ ಇತಿಹಾಸ ಸಾಧ್ಯ ಇಲ್ಲ, ಅದು ಯಾಕಂದರೆ ಅದೊಂದು ಇತಿಹಾಸ ಅಂದರೆ ಸತ್ಯ ಅಲ್ವಾ, ಪ್ರಯೋಗ ಮಾಡಿ ಅದನ್ನು ಹೊರತರೋದಕ್ಕೆ ಸಾಧ್ಯವಿಲ್ಲ. ಆ ಘಟನೆಗಳನ್ನು ಮತ್ತೆ ಪುನರ್ ನಿರ್ಮಾಣ ಮಾಡೋದಕ್ಕೆ ಸಾಧ್ಯವಿಲ್ಲ. ಅದೊಂದು ಪರಿಶುದ್ಧವಾದಂತಹ ವಿಜ್ಞಾನ ಅನ್ನೋದು ಅವರ ವಾದ. ಅಂದರೆ ಅದನ್ನು ಒಂದು ಘಟನೆ ನಡೆದಿರುತ್ತೆ, ಆ ಘಟನೆಯನ್ನು ಮತ್ತೆ ರೀಕ್ರಿಯೇಟ್ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಲ್ವಾ. ಯಾವುದೇ ಒಂದು ಘಟನೆ ಆಗಲಿ ಅದನ್ನು ಮತ್ತೆ ರೀಕ್ರಿಯೇಟ್ ಮಾಡೋದಕ್ಕೆ ಆಗೋದಿಲ್ಲ. ಮುಗ್ದಿರುವಂತಹ ಕಾಲ ಮುಗೀತು. ಅದೊಂದು ಪರಿಶುದ್ಧವಾದಂತಹ ವಿಜ್ಞಾನ ಅಂತ ಅವರು ಹೇಳ್ತಾರೆ. ನೆಕ್ಸ್ಟು ಅರ್ನಾಲ್ಡ್ ಟೈನಬಿ. ಇವರು ಒಬ್ಬರು ಬ್ರಿಟಿಷ್ ಇತಿಹಾಸಕಾರ. ಇವರ ಇತಿಹಾಸದ ಪ್ರಾಧ್ಯಾಪಕನಾಗಿ ಲಂಡನ್ ವಿಶ್ವವಿದ್ಯಾಲಯದಲ್ಲಿ ಕಾರ್ಯನಿರ್ವಹಿಸ್ತಾ ಇರ್ತಾರೆ. ಇವರ ಪ್ರಮುಖ ಕೃತಿ the a study of history, ಇದು ಹನ್ನೆರಡು ಸಂಪುಟದಲ್ಲಿದೆ. ಇವನು ಜಗತ್ತಿನ ಇಪ್ಪತ್ನಾಲ್ಕು ಇಪ್ಪತ್ತಾರು ನಾಗರಿಕ ನಾಗರಿಕತೆಗಳನ್ನು ಅಧ್ಯಯನ ಮಾಡಿದ್ದಾರೆ. ಇವರ ಪ್ರಕಾರ ಹಿಸ್ಟ್ರಿ ಅಂದರೆ ಇತಿಹಾಸವು ನಾಗರಿಕತೆಗಳ ಏಳು ಬೀಳಿನ ಕತೆ. ಅಂದರೆ ಏನು ನಾಗರಿಕತೆಗಳ ಏಳು ಬೀಳು ಆಗತ್ತೆ, ಆ ಘಟನೆಯೇ ಇತಿಹಾಸ ಅಂತ ಇವರು ವಿವರಿಸಿದ್ದಾರೆ. ಇತಿಹಾಸವು ಮಾನವನ ಅಧ್ಯಯನ ಆಗಿದೆ, ಆದರೆ ಇದು ವ್ಯಕ್ತಿಗಳ ಅಧಿಕಾರ, ವೈಭವ ಮತ್ತು ಯುದ್ಧಗಳ ಕಥೆಯಲ್ಲ. ಖಾಲಿ ವ್ಯಕ್ತಿಗಳ ಬಗ್ಗೆ, ಅಧಿಕಾರದ ಬಗ್ಗೆ, ವೈಭವದ ಬಗ್ಗೆ ಹಾಗೂ ಯುದ್ಧದ ಬಗ್ಗೆ ನಡೆಯುವಂತಹ ಕಥೆಯಲ್ಲ. ಇತಿಹಾಸದಲ್ಲಿ ಮಾನವನಿಗೆ ಮಹತ್ವ ಕೊಡಬೇಕು. ಇತಿಹಾಸವು ಜ್ಞಾನದ ಭಂಡಾರ ಹಾಗೂ ಸಂಸ್ಕೃತಿ ಮತ್ತು ಇತಿಹಾಸಗಳ ಬೆಳವಣಿಗೆಯಲ್ಲಿ ಅವನ ಪಾತ್ರ ಮಹತ್ವ ಆಗಿದೆ. ಅಂದರೆ ಅವರು ಇತಿಹಾಸವನ್ನು ಒಂದು ಮಾನವನಿಗೆ ಮೇನ್ ಹೀರೋ ಮಾಡಿದ್ದಾರೆ ಇತಿಹಾಸದಲ್ಲಿ. ಮಾನವನಿಗೆ ಮೇನ್ ಮಹತ್ವ, ಮುಖ್ಯವಾಗಿ ಮಾನವನಿಗೆ ಮಹತ್ವ ಕೊಡಬೇಕು. ಅದರ ಭಂಡಾರ ಹಾಗೂ ಸಂಸ್ಕೃತಿ, ನಾಗರಿಕತೆಗಳ ಬೆಳವಣಿಗೆಯಲ್ಲಿ ಆ ಮಾನವನ ಪಾತ್ರ ತುಂಬಾ ಮುಖ್ಯ ಅಂತ ಅವರು ಯಾರು ಅರ್ನಾಲ್ಡ್ ಟೈನಬಿ ಅವರು ವಿವರಿಸಿದ್ದಾರೆ. ನೆಕ್ಸ್ಟು ನಮ್ಮ ಮೊದಲ ದೇಶದ ಮೊದಲ ಪ್ರಧಾನಿಯಾಗಿದ್ದಂತಹ ನೆಹರು ಅವರ ಪ್ರಕಾರ ಏನಂತಾರೆ, ಹಿಸ್ಟ್ರಿ ಅಂದರೆ ಅವರ ಪ್ರಕಾರ ಅನಾಗರಿಕತೆಯಿಂದ ನಾಗರಿಕತೆಗೆ ಸಾಗಿದಂತಹ ಮಾನವನ ಕಥೆಯೇ ಇತಿಹಾಸ. ಅಂದರೆ ಮಾನವ ಮೊದಲು ಅನಾಗರಿಕತೆಯಲ್ಲಿ ಬಾಳ್ತಾ ಇದ್ದ, ಅದರ ನಂತರ ನಾಗರಿಕತೆಗೆ ಅವನು ಸಾಗ್ತಾನೆ. ಅಂದರೆ ಮೊದಲು ಮಂಗನಿಂದ ಮಾನವ ಅಂತ ನಾವೇನು ಹೇಳ್ತೀವಿ, ಇರೋದಕ್ಕೆ ಮನೆ ಕಂಡುಹಿಡ್ದ, ಬೆಂಕಿಯನ್ನು ಕಂಡುಹಿಡ್ದ, ಆಮೇಲೆ ಆಮೇಲೆ ತಿನ್ನೋದಕ್ಕೆ ಆಹಾರವನ್ನು ಕಂಡುಹಿಡ್ದ. ಹೀಗೆ ಅನಾಗರಿಕತೆಯಿಂದ ಇದ್ದಂತಹ ಮನುಷ್ಯ ನಾಗರಿಕತೆಯೆಡೆಗೆ ಸಾಗ್ತಾನೆ, ಕುಟುಂಬ ವ್ಯವಸ್ಥೆ ಮಾಡ್ಕೊತಾನೆ. ಈ ಕಥೆಯೇ ಇತಿಹಾಸ ಅಂತ ಅವರು ಹೇಳ್ತಾರೆ. ಯುಗ ಯುಗದಲ್ಲಿ ಮಾನವನು ಪ್ರತಿ ಹಂತದಲ್ಲಿ ಪ್ರಗತಿ ಹೊಂದೋದಕ್ಕೆ ಸಂಘರ್ಷ ಮಾಡಿದ್ದಾನೆ, ಆ ಕಥೆಯೇ ಇತಿಹಾಸ ಅಂತ ಅವರು ಹೇಳ್ತಾರೆ. ಅವರ ಪ್ರಮುಖ ಕೃತಿ ಡಿಸ್ಕವರಿ ಆಫ್ ಇಂಡಿಯಾ ಮತ್ತು the Glimpses of World History ಇವೆರಡು ಅವರ ಪ್ರಮುಖ ಹಿ ಕೃತಿಯಾಗಿದೆ. The Glimpses of History World ಹಿಸ್ಟ್ರಿಯಲ್ಲಿ ಅವರು ತಮ್ಮ ಮಗಳು ಇಂದಿರಾ ಗಾಂಧಿಗೆ ಬರೆದಿರುವಂತಹ ಪತ್ರಗಳ ಸಂಗ್ರಹವೇ ಆ ಪುಸ್ತಕವನ್ನು ಮಾಡಿದ್ದಾರೆ. ನಾವು ಈಗಾಗಲೇ ಅನೇಕ ಇತಿಹಾಸಕಾರರ, ಅರ್ಥಶಾಸ್ತ್ರಜ್ಞರ, ಚಿಂತಕರ, ಸಮಾಜಶಾಸ್ತ್ರಜ್ಞರ ವ್ಯಾಖ್ಯಾನವನ್ನು ನೋಡ್ತಾ ಹೋದ್ವಿ ಮತ್ತು ಅವರ ಪ್ರಮುಖ ಕೃತಿಯನ್ನು ನೋಡ್ತಾ ಹೋದ್ವಿ. ಒಟ್ಟಾರೆಯಾಗಿ ಇತಿಹಾಸ ಅಂದರೆ ಏನು? ಇದು ಮಾನವನ ಚಟುವಟಿಕೆ ಸಂಬಂಧಿಸಿದ್ದಾಗಿದೆ ಅಲ್ವಾ? ಅದಂತೂ ಸ್ಪಷ್ಟ ಆಗತ್ತೆ. ಇದು ಮಾನವನ ಕುರಿತಾದಂತಹ ಒಂದು ಅಧ್ಯಯನ ಆಗ ಇದೆ ಅಂತ ಒಂದು ಅರ್ಥ ಆಗತ್ತೆ. ಅಂದರೆ ಇದು ಪ್ರಾಚೀನ ಘಟನೆಗಳ ವಿವರವಾಗಿದೆ ಮತ್ತು ಮಾನವನನ್ನು ಸರಿಯಾದ ಮಾರ್ಗದಲ್ಲಿ ಮುನ್ನಡೆಸೋದಕ್ಕೆ ಇತಿಹಾಸ ಸಹಾಯ ಮಾಡುತ್ತೆ. ಅಂತಿಮವಾಗಿ ಒಂದು ಕನ್ಕ್ಲೂಷನ್ಗೆ ಬರೋದಾದರೆ ಇತಿಹಾಸ ಅಂದರೆ ಏನು? ಇತಿಹಾಸವು ಮಾನವನ ಎಲ್ಲ ಪರಿಪೂರ್ಣ ಚಟುವಟಿಕೆಗಳ ವಿವಿಧ ಆಯಾಮಗಳ ಅಧ್ಯಯನವೇ ಇತಿಹಾಸ ಅಂತ ಹೇಳ್ಬೋದು. ಅಂದರೆ ಇದು ಕಾಲ ಮತ್ತು ಸ್ಥಳಗಳಿಂದ ಪ್ರತಿಬಂಧಿತವಾಗಿರುತ್ತೆ. ನಾನು ಈ ಸ್ಟಡಿ ಮಾಡ್ತಾ ಇದನ್ನು ನೋಟ್ಸ್ ಮಾಡ್ಕೊಂಡಿದ್ದೀನಿ, ನಿಮಗೆ ಹೆಲ್ಪ್ ಆಗೋ ಥರ, ನಿಮ್ಮ ಸ್ಟಡಿಗೆ ಹೆಲ್ಪ್ ಆಗೋ ಥರ ಒಂದು ನೋಟ್ಸ್ ಮಾಡ್ಕೊಳ್ಳಿ. ಹಿಸ್ಟ್ರಿ ಈಗ ಒಂದು ಕ್ವಿಕ್ ರಿವಿಸನ್ಗೆ ಹೋಗೋಣ ನಾವು ಇವತ್ತಿನ ಟಾಪಿಕ್ ಬಗ್ಗೆ. ಇವತ್ತೇನು ಕಲ್ತ್ವಿ ನಾವು? ಇತಿಹಾಸದ ಅರ್ಥ ಮತ್ತು ವ್ಯಾಖ್ಯಾನವನ್ನು ಕಲ್ತ್ವಿ ಅಲ್ವಾ? ಇತಿಹಾಸದ ಅರ್ಥ ಅಂದರೆ ಏನು? ಹಿಸ್ಟ್ರಿ ಎಂಬ ಪದ ಯಾವುದರಿಂದ ಬಂದಿದೆ, ಯಾವ ಭಾಷೆಯಿಂದ ಬಂದಿದೆ? ಗ್ರೀಕ್ ಪದವಾದಂತಹ ಹಿಸ್ಟೋರಿಯಾ ಎಂಬ ಮೂಲ ಪದದಿಂದ ಬಂದಿದೆ. ಹಾಗಾದರೆ ಏನು?
ಹಾಗಂದರೆ ತನಿಖೆ ಅಥವಾ ವಿಚಾರಣೆ ಎಂಬ ಅರ್ಥವನ್ನು ಕೊಡುತ್ತೆ ಅಲ್ವಾ. ನಮ್ಮ ಸಂಸ್ಕೃತದಲ್ಲಿ ಇತಿಹಾಸ ಅಂದ್ರೇನು? ಖಚಿತವಾಗಿ ಘಟಿಸಿದಂತಹ ಘಟನೆ ಅಂತ ಅರ್ಥ. ಇತಿಹಾಸವನ್ನು ವೈಜ್ಞಾನಿಕವಾಗಿ ಬರೆಯುವ ಕಲೆಯನ್ನು ಮೊದಲು ವಿಕಸನಗೊಳಿಸಿದವರು ಯಾರು? ಗ್ರೀಕರು. ಅದರಲ್ಲಿ ಗ್ರೀಕರಲ್ಲಿ ಬರೆಯುವ ಕಲೆಯನ್ನು ಮಾಡಿದವರು ಯಾರು? ಮೊದಲಿಗರು ಹೆರೋಡಟಸ್. ಆ ಹೆರೋಡಟಸ್ನ ಏನಂತ ಕರೀತಾರೆ ನಾವು? ಇತಿಹಾಸದ ಪಿತಾಮಹ ಅಂತ ಕರಿತೀವಿ ಅಲ್ವಾ. ಈ ಹೆರೋಡಟಸ್ನ ಪ್ರಮುಖ ಕೃತಿ ಯಾವುದು? The History of Persian Wars ಅಥವಾ ಪರ್ಷಿಯನ್ ಕದನಗಳ ಇತಿಹಾಸ. ಹಾಗಾದರೆ.